ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ. ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂಥದ್ದು ನೋಡಿ. ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ. ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.
ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ. ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂಥದ್ದು ನೋಡಿ. ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ. ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.
ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ. ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂಥದ್ದು ನೋಡಿ. ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ.
ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.
ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ, ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂತದ್ದು ನೋಡಿ. ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ. ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.
ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ, ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂತದ್ದು ನೋಡಿ. ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ. ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.
ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ, ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂತದ್ದು ನೋಡಿ.
ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ. ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.
ಇನ್ನು ಅತ್ತೆಯನ್ನು ಎರಡನೇ ತಾಯಿ ರೂಪ ಅಂತ ಕರೀತಾರೆ. ಆದರೆ ಇಲ್ಲಿ ಖತರ್ನಾಕ್ ಸೊಸೆ ಅತ್ತೆ ಬೇಗ ಸಾಯಿಲಿ ಅಂತ ನೋಟ್ನಲ್ಲಿ ಬರೆದು ದೇವಿ ಹುಂಡಿಯಲ್ಲಿ ಹಾಕಿದ್ದಾಳೆ. ಆ ಖತರ್ನಾಕ್ ಲೇಡಿಯ ಸ್ಟೋರಿ ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆ ಬೇಗ ಸಾಯಬೇಕು ದೇವರೇ. ದೇವರ ಬಳಿ ಖತರ್ನಾಕ್ ಸೊಸೆ ಬೇಡಿಕೆ. ಅತ್ತೆ ಮಾವ ಅಂದ್ರೆ ತಂದೆ ತಾಯಿಯ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಸೊಸೆಯ ಬೇಡಿಕೆ ಎಂತದ್ದು ನೋಡಿ. ತಾಯೇ ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ ಅಂತ 20 ರೂಪಾಯಿ ನೋಟಿನ ಮೇಲೆ ಬರೆದು ಹುಂಡಿಗೆ ಹಾಕಿದ್ದಾಳೆ. ಈ ದೃಶ್ಯ ಕಂಡು ಬಂದಿದ್ದು kalaburagi ಯ ಭಾಗ್ಯವಂತಿ ದೇವಿ ದೇಗುಲದ ಹುಂಡಿಯಲ್ಲಿ. ಅತ್ತೆ ಸಾಯಲಿ ಅಂತ ಬರೆದ ನೋಟ್ ಪತ್ತೆಯಾಗಿದ್ದು ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ ಆಗಿದೆ. ಇನ್ನು ಭಾಗ್ಯವಂತಿ ದೇಗುಲದ ಹುಂಡಿಯಲ್ಲಿ 60 ಲಕ್ಷ ರೂಪಾಯಿ, 1 ಕೆಜಿ ಬೆಳ್ಳಿ, 200 ಗ್ರಾಂ ಚಿನ್ನಾಭರಣ ಸಂಗ್ರಹವಾಗಿದೆ. Bureau report, Republic Kannada.